ಹಲೋ.
ಹಲೋ.
ಹಾ ರೀ, ಹೇಳ.
ಯಾವ ಬರ್ತಿ ಮನೆಗೆ?
ಅಯ್ಯ, ಯಾವಾಗ ಬರ್ತಿ, ಯಾವಾಗ ಬರ್ತಿ, ಯಾವಾಗ ಬರ್ತಿ? ಬಂದಿರೋದೇ ಎರಡ್ ದಿನ ಆಗೈತಿ, ಎಟ್ ಕಿರಿಕಿರಿ ಮಾಡ್ತಿಲ್ಲ.
ನೀನು ತವ್ರ ಮನ್ಯಾಗ ಇರಾಕ ಮದ್ವೆಯಾಗಿ ಏನ ನೀನು?
ಅಯ್ಯ, ತವ್ರ ಮನಿ ಮುನ್ನೂರ ಅರವತ್ತೈದ್ ದಿನ ನಿನ್ ಜೊತೆ ಇರಂಗಿಲ್ಲ. ಇರ್ತಾನ ಇಲ್ಲ ಹೇಳ.
ಅಯ್ಯವ್ವ, ವರ್ಷದಾಗ ಮೂರು ಸಲ ಅಲ್ಲೇ ಇರ್ತಿಯಲ್ಲ.
ಅಯ್ಯ, ಸುಮ್ ಕುಂದ್ರ ಮಾರಾಯ, ಯಾರಿಗಾದ್ರೂ ಹಂಗೆ ಹೇಳಿ ನೀನ.
ಬಾರ, ನಿನ್ನ ನಿನ್ನ ಬಿಟ್ಟು ಇರಕ್ಕೆ ಆಗಲ್ತ ನನಗೆ, ಬಾ.
ಹಾ. ಅಲ್ಲ ರೀ, ಮೊನ್ನೆ ಆದ್ರೂ ಬಂದಿನ, ಆಗ್ಲೇ ಬಾ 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 ಅಂತೀಯಲ್ಲ.
ಮನಿ ಎಲ್ಲ ಸ್ಮಶಾನ ಅನ್ಸಾಕತ್ತದ ಇಲ್ಲಾರ ನನಗೆ.
ಓ, ಇವಾಗ ಅನ್ಸತ್ತೇನ ಮನೆಗಿದ್ದ ಕಿರಿ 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 ಮಾಡ್ತೀನಿ ನನಗ.
ಈಗ ಬರಂಗಿಲ್ಲ ನೀನು?
ಬರ್ತೇನ್ ತಡಿ, ನಾನೇನೇನು ಅಪರೂಪಕ್ ಬಂದಿದ್ದೀನಿ. ನಮ್ಮ ಅಕ್ಕ ತಂಗಿರೆಲ್ಲ ಬಂದಾರ, ಲಗ್ನ ಐತಿ, ಹಂಗ ಹಬ್ಬ ಐತಿ, ಎಲ್ಲಾ ಮುಗಿಸ್ಕೊಂಡು ಶಾಪಿಂಗ್ ಎಲ್ಲಾ ಮಾಡ್ಕೊಂಡ್ ತವ್ರ ಮನೆಗೆಲ್ಲಾ ಕೊಡ್ಸ್ತಾರ, ತಗೊಂಡ್ ಬರ್ತೀನಿ. ನಾನೇನ್ ಹಂಗ ಖಾಲಿ ಕೈ ಬರುದಿಲ್ಲ.
ಆಯ್ತಳ, ನನ್ನ ಕಷ್ಟ ಸೇಮ್ ಫೀಲಿಂಗ್ ಇರ್ಬೇಕಲ್ಲ, ನನ್ನ ಫೀಲಿಂಗ್ಸು ನಿನಗಿರ್ಬೇಕಲ್ಲ. ನನ್ನ ಮನ್ ನಿನ್ನ ಮ್ಯಾಗ ನನಗಿರೋ ಫೀಲಿಂಗ್ಸು ನನ್ನ ಮ್ಯಾಗ ನಿನಗಿರ್ಬೇಕಲ್ಲ. ಆಯ್ತಾ?
ಮತ್ತೆ ಎದುರುಗಡೆ ಫೀಲಿಂಗ್ ತೋರ್ಸಂಗಿಲ್ಲ ನೀ.
ಆಯ್ತಾ, ಇಡು. ಓಕೆ, ಹೇಳು, ನಿಮ್ಮ ಮನಸ್ಸು ಬಂದಾಗ ಬಾ. ಹ್ಞೂ, ಓಕೆ.
ಹ್ಮ್, ಆತ್ ಬರ್ತೀನಿ ತಗೋ, ಇಡು.
Miss you.
Okay, miss you too. ಇನ್ನೊಂದ್ ಎರಡು ದಿನ ಆಗಿಲ್ಲ, ಮಿಸ್ ಮಾಡ್.
ಹಲೋ.
ಹಲೋ.
ಹಾಂ, ಆಕಿ ಏನ ಎರಡು ಮೂರು ದಿನ ಬರಂಗಿಲ್ಲತ್ತ.
ಹಾ.
ಹಲೋ.
ಹಲೋ.
ಹಾಂ, ಆಕಿ ಏನ ಎರಡು ಮೂರು ದಿನ ಬರ್ಲತ್ತ, ನೀ ಬಾ.
ಹೌದಾ?
ಹಾಂ, ಬಾ, ಜಲ್ದಿ ಬಾ.
ಇವಾಗ ಬರ್ಲಿ?
ಬಾ ಈಗ ಬಾ, ಆಕಿ ಬರ್ಲತ್ ಬಾ, ಎರಡು ಮೂರು ದಿನ ಬರ್ಲತ್, ನೀ ಬಾ.
ಹ್ಮ್, ಆಯ್ತು.
ಅಯ್ಯೋ,
ಏನು ಗೇಟ್ ಓಪನ್ ಇಟ್ಟಿ?
ಬಾರ, ನಿನಗೋಸ್ಕರ ಇಟ್ಟಿನಿ ಬಾ. ಏ, ಎಲ್ಲ ಗೇಟ್ ಓಪನ್ ಅದ, ಬಾ ನೀ ಬಾರ. ಆಲ್ಮಟ್ಟಿ ಡ್ಯಾಮೇ ಓಪನ್ ಆಗುತ್ತೆ ನಡಿ.
ಸಾವಕಾಶ.
ಹಾಂ, ಏನ್ರ ತಿಂತಿ ಕುಡಿತಿ?
ಏನು ಮಾಡ್ತಿ?
ಏನು ಬೇಕು ಹೇಳಿ ನಿನಗೆ? ಹ್ಞೂ,
ಚಾ ಮಾಡ್ಕೊಂಬರ್ತಿ?
ಚಾ ಎಲ್ಲ ಈಗ ಈಗ ಎನರ್ಜಿ ಕೊಡೋಂಥದ್ದು ಏನ್ರ ಹೇಳು. ಚಾ ತಂದು ಏನು ಮಾಡ್ತಿ?
ಜ್ಯೂಸ್ ತಗೊಂಬ, Mango juice.
ಯಾವುದು? ಎಲ್ಲಿದೆ ಕಿರಾಣಿ ಅಂಗಡಿ? ಏನು ಮ್ಯಾಂಗೋ ಜ್ಯೂಸ್ ತರಕ? ಇದು ತಡಿ, ಡೋರ್ ಮುಚ್ಚಿಬಿಡ್ತೀನ. ನಾವು ಮನೆ ಕಿವಿ ಕಣ್ಣ ಮೂಗ ಎಲ್ಲ ಅದಾವು, ಬರೀ ವಾಸನೆ ಹಿಡಿದು ಬರೋ ಮಂದಿನೇ ಭಾಳ ಐತಿ.
ಹಾಂ, ಹೌದಾ? ಹ್ಞೂ
ಹ್ಞೂ, ಜಳಕ ಮಾಡ್ಯಾನ?
ಹ್ಞೂ ಮಾಡೀನಿ.
ಏ, ನಾನು ಮಾಡೀನಿ. ಎಂಟು ಶಾಂಪೂ ಹಚ್ಚೀನಿ, ಡವ್, ಕ್ಲಿನಿಕ್ ಪ್ಲಸ್, ಜಿಲೇಟ್ ಗಾರ್ಡ್ ಎಲ್ಲ ಶಾಂಪೂ ಹಚ್ಚಿ ಜಳಕ ಮಾಡೀನಿ ನಾನು.
ಹ್ಞೂ, ಇನ್ನು ಎರಡು ಶಾಂಪು ಹಚ್ಬೇಕಿಲ್ಲ ಮತ್ತೆ?
ಬೇಡ, ಸಾಕು.
ಹ್ಞೂ
ಜಡ್ಡು ಎಂಟ್ರ ಮ್ಯಾಗ ಹಚ್ಬಿಡ್ತೀಳಾರ ಮನ್ಯಾಗ, ಜಡ್ ಬರ್ತದ.
ಹಾಂ, ಚಲೋ ಮಾಡಿ.
ಎಲ್ಲಕ್ಕಿಂತ ಚಲೋ ಶಾಂಪು ಜಿಲೆಟ್ ಗಾರ್ಡ್ ಶಾಂಪು ಚಲೋ ಇರ್ತದೆ.
ಅದೂ ಶಾಂಪೂ ಅದ?
ಹ್ಞೂ, ನೀ ಹಚ್ಕೊಂಡಿಲ್ಲ ಒಟ್ಟ?
ಇಲ್ಲ.
ಏ ಹುಚ್ಚಿ, ಚಲೋದೈತದ ನೋಡಿ, ಟ್ರೈ ಮಾಡು ಮನೆಗೆ ಹೋಗೋಣ.
ನಿನ್ನ ಹೆಂಡ್ತಿಗೆ ನೀ ಭಾಳ ಲವ್ ಮಾಡ್ತೀಯಂತ.
ದೇತು ಲವ್ ಅತ್ತ ಸುಮ್ಮ ಅರ್ಜೆಂಟಿಗೆ ಆಗ್ಯದ ಅದು ಲವ್. ಏನೇನು ನಾವು ನಡಿ, ಲವ್ ಏನಾದ್ರು ನಿನ್ನ ಜೊತೆ ಇರಂದು.
ಹಾಂ, ಮತ್ತು ಆಕೆಗೆ ಡೈವರ್ಸ್ ಕೊಟ್ಬಿಡು. ಈ ಮನೆಗೆ ನಾನೇ ರಾಣಿ, ನೀನೇ ರಾಜ ಇದ್ದು ಬಿಡು.
ಅಲ್ಲಿ ಡೈವರ್ಸ್ ಕೊಡ್ತಿದ್ದೆ ಕರೆ, ಆದ್ರೆ ಮನಸ್ ಮಂದಿ ಅದಾರಲ್ಲ ಅವರು, ಮನ್ತಂದವ್ರು ಅದಾರ, ಮೂ ನಾಲ್ಕು ಮಂದಿ ಅಣ್ಣದೇರು ಅದಾರ, ಹಾಕಿ ಸುಟ್ಟು ಬರಿಗಿರಿ ಕೊಡ್ತಾರ ಅಂತ ಅಂಜಿಕೆ.
ಹಾಂ ಹಾಂ
ಅದಕ್ಕೆ ಡೈವರ್ಸ್ ಏನು ಕೊಡಕ್ಕೆ ಬಂದಿಲ್ಲ. ಅಪ್ಲೈ ಮಾಡಿ ಮೂರು ಸತಿ, ಮೂರು ನಾಲ್ಕು ಸತಿ ಸುಟ್ಟಾರ.
ಹಾಂ
ಅದಕ್ಕೆ ಕುಂದ್ರಾಕ ಒಂದು ಸತಿ ಮುಗುಳಿ ಮ್ಯಾಗ ಬರಿ ಹಾಕಿದ್ರು, ಕುಂದ್ರಕ್ಕೆ ಮೂರು ದಿನ ಕುಂದ್ರಕ್ಕೆ ಆಗಿದ್ದಿಲ್ಲ ನನಗೆ.
ಹಾಂ
ಅದಕ್ಕೆ ಡಿವರ್ಸ್ ಗಿವರ್ಸ್ ತೆಗಿಯಂಗಿಲ್ಲ.
ಓ ಹ್ಞೂ.
ಅದು ಲವ್ ಮಾಡ್ಕೊತಿದ್ದು ಜೀವನ ಬರ್ತಿ. ಏನು ಮದುವೆ ಆಗಿ ಡಿವರ್ಸ್ ಏನು ಮಾಡಾಕಿ?
ನಾನು ನಿಂಗೇನೋ ತೋರಿಸ್ಬೇಕು.
ತಡಿ, ಲೈಟ್ ಆಫ್ ಮಾಡ್ಲೆ?
ಏ ಛೀ, ಹಂಗಿಲ್ಲ.
ಹಾಂ,
ನಾನು ನಿನ್ನ ಹೆಸರು ಟ್ಯಾಟೋ ಹಾಕೊಂಡೇನಿ.
ಎಲ್ಲಿ ಆನಿನ ಹುಚ್ಚಿ, ಎದಕ್ಕೆ ಹಾಕೊಳಕ್ ಹೋದಿ? ನಂದ್ರಿಂದ ಐತಿ ಊರ್ ತುಂಬ ತೋರ್ಸಕೇನು? ನಾ ಹೇಳಿದಿಲ್ಲ ನಂದು ಸೀಕ್ರೆಟ್ ಇರಲಿ ಅಂತೇಳಿ.
ತೋರಿಸ್ತೀನಿ ನೋಡ್ರಿ ನೋಡ್ರಿ ಅಂತ ಹೇಳಿ ಯಾರಿಗನ
ಏನು ಎಲ್ಲಕ್ಷಿ
ಎದೆ ಮ್ಯಾಗ ಹಾಕ್ಸೀನಿ.
ಏ ನೀನೆ ನನಗೆ ಹೇಳಕ್ ಬರಲ್ಲ, ಊರ್ ಮಂದಿ ಮುಂದೆ ಹೇಳೋ ಗೊತ್ತಾಗಿ ಹೇಳ್ಬೇಕು, ಹೇಳ್ಕೊಂತೀರ ನಂದ್ರಿಂದ ಐತಿ ಅಂತೇಳಿ.
ತೋರಿಸ್ತೀನಿ ಯಾರಿಗಾನ ತೆಗ್ದು ತೆಗ್ದು. ಆಯ್ತಂದ್ರೆ ನೀವು ನಂಗೆ ಲವ್ ಮಾಡಲ್ಲ, ಬರೀ ಹಿಂಗೆ ಮಾಡ್ತಿ ಸಿಡ್ರು ಸಿಡ್ರು. ನೀನೇ ಕೊಡು, ನಾ ಹೋಗ್ತೀನಿ
ಏ ಎಲ್ಲಿ ಉಂಟಿ ಬಾ ಕುಂದ್ರಮ್ಮ.
ಹೋಗ್ತೀನಿ ನಾ. ಮತ್ತೆ ಎಷ್ಟು ಸಿಟ್ ಸಿಟ್ ಮಾಡ್ಲತ್ತೀಯಲ್ಲ.
ಹಿಂಗೆ ಬಂದು ಅರ್ಧ ಬರ್ಧ ಗ್ಯಾಸ್ ಮ್ಯಾಗ ಹಾಲು ಇಟ್ಟು ಹೋದ್ರೆ ಹಾಲು ಉಕ್ಕುತನ ವೇಟ್ ಮಾಡ್ಬೇಕಮ್ಮ. ಉಕ್ಕು ಚೆಲ್ತದ್ರೆ ಏನು ಮಾಡ್ತಿ? ಲಾಕ್ ಮಾಡ್ಲಾ, ಲೈಟ್ ಅಪ್ ಮಾಡ್ಲಾ? ಲೇಟ್ ಆಕದ್ ಮತ್ತೆ ನಂದು ಕೆಲಸ ಇರ್ತಾವ ಆ ಕಡೆ ಈ ಕಡೆ. ನಾನು ಮೆಂಬರ್ ಬರ್ ಬರೋದನ್ನ ಇವತ್ತು ಓಣಿಗೆ. ನೀ ಜಳಕ ಮಾಡ್ತೀನಿ ಇನ್ನೊಂದ್ಸಲ
ಇಲ್ಲ, ಮಾಡಿ ಬಂದಿಲ್ಲ.
ನೋಡಿ, ಇನ್ನೊಂದ್ಸಲ ಮಾಡಂಗಿದ್ರೆ ಮಾಡು. ಹಾಂ, ಏ ಬ್ಯಾಡವ, ನಾ ಎಂಟು ಶಾಂಪು ಹಚ್ಚೀನಿ.
ನೀ ಮಾಡಿ ಇನ್ನ ಎರಡು ಶಾಂಪೂ ಹಚ್ಕೊಂಡು.
ಲಾಕ್ ಮಾಡ್ಲ್ಯಾ?
ಹ್ಞೂ.
ನನ್ನ ಗಂಡ ನನ್ನ ಸಂಬಂಧ ಕಾಯ್ತಾ ಇರ್ತಾನೆ. ಫೋನ್ ಮಾಡೋಗ್ಲಿ ಒಳಗ, ಬ್ಯಾಡ ಬ್ಯಾಡ, ನನ್ನ ಸಂಬಂಧ ವೇಟ್ ಮಾಡ್ತಿರ್ತಾನೆ. ಸರ್ಪ್ರೈಸ್ ನೋಡಿ ಸತ್ತು ಬಿಡ್ಬೇಕು.
ನನ್ನ ಹೆಂಡ್ತಿ ಅಂತ ಬರಕ್ಕೆ ಸಾಧ್ಯ ಇಲ್ಲ, ಯಾರು ಮನೆಯವರು ಪಾರ್ಸಲ್ ಇರ್ತಾವ.
ಮತ್ತಾರು? ಹಾಂ
ನನ್ನ ಹೆಂಡ್ತಿ
ಹಾಂ,
ಯಾರು?
ಯಾಕ್ರಿ?
ಬಂದ್ಯಾ?
ಯಾಕ್ರಿ ಇಷ್ಟೊತ್ತು ಕದ ತೆಗಿಯಕ?
ಮಕ್ಕೊಂಡಿದ್ದೆ ನಿನ್ನ ಟೆನ್ಷನ್ದಾಗ,
ಹೌದಾ? ನನಗೂ ಅಷ್ಟು ನಿಮ್ಮನ್ನ ಬಿಟ್ಟಿರೋಕೆ ಆಗಲ್ಲ, ಭಾಳ ಭಾಳ ಮಿಸ್ ಮಾಡ್ಕೊಂಡೆ ನಾನು.
ನನ್ ಬಿಟ್ಟಿರಕ್ಕಾಗ್ಲಿಲ್ಲ, ಬಂದ್ಬಿಟ್ಟೆನ.
ಹಾಂ, ಮತ್ತೆ ಸರ್ಪ್ರೈಸ್.
ಯಾಕೆ ಬರಕ್ ಹೋದೆ ನೀನು? ಸರ್ಪ್ರೈಸ್ ಕೊಟ್ಟೆನ?
ಹಾಂ, ನಿಂಗೆ ಖುಷಿ ಆಗಿಲ್ಲ?
ಯಪ್ಪ ಫುಲ್ ಖುಷಿ, ಜಗತ್ನಾಗಿಂತ ಖುಷಿ ಎಲ್ಲಿ ಆಗಿಲ್ಲ ನನಗೆ.
ಸರ್ಪ್ರೈಸ್ ನಂಗೆ ಗೊತ್ತು ನೀನು ಭಾಳ ಖುಷಿ ಪಡ್ತೀಯ ಅಂತ. ಒಟ್ಟು ನಿಂಗೆ ಸರ್ಪ್ರೈಸ್ ಆಗೈತಿಲ್ಲ, ಹ್ಞೂ ಅದಕ್ಕೆ ನಾನು ನಿನಗೊಂದು ಮಿಸ್ ಕಾಲು ಮಾಡಿಲ್ಲ.
ಯಪ್ಪ ಫುಲ್ ಡೋರ್ ಹಾಕೊಂಬರ್ತೀನಿ ನಡಿ, ಒಳಗೆ ನಡಿ ನೀನು.
ಸರ್ಪ್ರೈಸ್ ಆಗಿರಿ.
ಹಾಂ, ಡೋರ್ ಹಾಕೊಂಬರ್ತೀನಿ ನಡಿ.
ಹ್ಞೂ ನಾ ಹಾಕ್ತೀನಿ ಬರ್ರಿ, ದಿನ ನಾನೇ ತಾನೇ ಹಾಕೋದು.
ಯಾಕೆ ಬೇಡ, ಸುಸ್ತಾಗ್ಯಮ್ಮ. ಸರಿ, ಏನು
ಏನ್ರಿ ದಿನ ನಾನೇ ತಾನೇ ಹಾಕೋದು? ಬಾ. ಏನು ಸರ್ಪ್ರೈಸ್ ಕೊಟ್ರೆ ಹಂಗ ಭಾಳ ಕಿರಿಕಿರಿ ಮಾಡ್ತಾನೆ.
ಬಾ, ಸಿರಿ ಕಳಿ ಬಾರ.
ಎದಕ್ಕ? ಏ ಎದಕ್ಕೆ ಸೀರೆ ಕಳಿಲ್ಲ?
ಸಿರಿ ಕಳೆದ್ ನೈಟ್ ಹಾಕೋತಿಲ್ಲ ಯಾವಾಗ ನೀನು?
I nighty ಹಾಕೋತಾರ, ಹಾಕೊಂಡದ ಐತಿ. ನಾನು ನಿನ್ನ ಜೊತೆ ಮಾತಾಡ್ಬೇಕು, ನೀನು ಮಿಸ್ ಮಾಡ್ಕೋಬೇಕಂತ ಎಲ್ಲ. ಎದಕ್ರೀ?
ಎಲ್ಲಿ ನಡು ಕತ್ರೆ ಸಿಕ್ಕಾಕೊಂಡೆಪ್ಪ ನಾನು.
ಯಾಕೆ ಏನಾತ್ರಿ?
ನೀವು ಸರ್ಪ್ರೈಸ್ ಕೊಟ್ಟಿದ್ದು ಎಷ್ಟು ಖುಷಿ ಆಗತ್ತ, ಕಣ್ಣ ನೀರು ಬರಾಕತ್ತ ನನಗೆ.
ನೀವು ಎಷ್ಟು ಲವ್ ಮಾಡ್ತೀನಿ ನನಗೆ?
ಇಟ್ಟು ಇಟ್ಟು ಮಾಡ್ತೀರ.
I love you. ನನಗೇನು ಬೇಡ, ನನಗೆ ಬಳ್ಳಿ ಬಂಗಾರ ಏನೇನು ಬೇಡ, ನಿನ್ನ ಪ್ರೀತಿನೇ ನನಗೆ ಸಾಕಾಗೈತೆ.
ಒಂದು ತಾಸು ಬಿಟ್ಟು ಬರಬಾರ್ದು.
ಯಾಕ್ರಿ?
ಆ ಖುಷಿ ಏನ್ರ ಸರ್ಪ್ರೈಸ್ ನಿಂಗೂ ಕೊಡ್ತಿದ್ನಲ್ಲ ನಾನು.
ಯಾಕ? ಹ್ಞೂ
ನಡಿ ನೈಟ್ ಹಾಕು ನಡಿ, ನಂಗೆ ಇದ್ರ ಸೀರೆ ನೋಡಕ್ಕಾಗಲ್ಲ ನಡಿ ನೀನು
ಅಯ್ಯ ಅಯ್ಯ, ನಿನ್ನ ಸಂಬಂಧ ನಾನು ತವ್ರ ಮನೆನೇ ಬಿಟ್ಟು ಬಂದೀನಿ, ಹೋಗ್ಲಿನ್ ತಗೋ. ಆ ತಗೋ, ಹೋಗ್ತಿ ತಗೋ, ಒಳ್ಳೆ ಹೋಗ್ತಿ.
ಹೋಗ್ಬಿಡು. ಹೋಗ್ಬೇಡ, ಯಾಕೆ ಇಷ್ಟೇ ಅಲ್ಲಿಂದ ಸರ್ಪ್ರೈಸ್ ಕೊಡಕ್ ಬಂದಿಲ್ಲ ನನಗೆ. ಯಾಕೆ ಎಲ್ಲೋಕೆ
ಅನ್ಮೇಲೆ ನಿಂಗೆ ಪ್ರೀತಿನ ಇಲ್ಲ.
ಐತಪ್ಪು, ನಿನ್ ಮ್ಯಾಗ ಪ್ರೀತಿ ಇಲ್ಲ ಅಂದ್ರೆ ಶರ್ಟ್ ಕಳೀಲಿ.
ನನ್ನ ಅಮ್ಮ
ಹಾಂ, ಲವ್ ಮಾಡಮ್ಮ.
ನಮ್ಮ ಅಣ್ಣರಿಗೆ ಫೋನ್ ಹಚ್ತೀನ, ನನ್ನ ಮೇಲೆ ಪ್ರೀತಿ ಇಲ್ಲ ನಿನಗ.
ಯಾಕ ಆಯ್ತು, ಹೆಂಗೆ ತೋರಿಸ್ಲಿ ಪ್ರೀತಿಗೆ ನಿನ್ಗೆ ನಾನು?
ಹೆಂಗ್ ತೋರಿಸ್ತೀನಿ?
ಕುಂದ್ರ ಬಾ, ಕುಂದ್ರ ಬಾ, ಕುಂದ್ರ, ಆರಾಮ ಅಷ್ಟು ಮಾಡು.
ಹೆಂಗಿತ್ತು ಸರ್ಪ್ರೈಸು?
ಸೂಪರ್, ಏಕ್ ನಂಬರ್, ಏಕ್ ನಂಬರ್, ಏಕ್ ನಂಬರ್.
ಎಷ್ಟು ಮಿಸ್ ಮಾಡ್ಕೊಂಡ್ರಿ ನನ್ನ?
ಇದು
ಹಾಂ,
ಇಷ್ಟು ಹ್ಞೂ ಇಲ್ಲ, ಎಲ್ಲಿ ನೀವು ಹೋಗಿ ಜಳಕಿಲ್ಲ, ಜಾಪತ್ರೆ ಇಲ್ಲ.
ಜಳಕ ಮಾಡಿದ್ರಾ?
ನೀನೇ ನನ್ನ ಜಳಕ, ನೀನೇ ನನ್ನ ಮೈ ಪುಳಕ. ನಾನು ಅಕಸ್ಮಾತ ನೀನು ಬಿಟ್ಟು ಬೇರೆ ಯಾವ ಹುಡುಗಿ ನೋಡಿದೆ ಏನು ಮಾಡ್ತೀನಿ? ಕೇಳ್ದಮ್ಮ, ಕೇಳ್ದೆ, ಬರೇ ಇಮ್ಯಾಜಿನ್ ಇಮ್ಯಾಜಿನೇಷನ್ ಮಾಡ್ಕೊಂಡೆ ನಾನು.
ಕೇಳಿ ಇಮ್ಯಾಜಿನೇಷನ್ ನಿನ್ನನ್ನು ಚಂದ ಬರಬತ್ಲ ಮಾಡಿ ನಿನಗೆಲ್ಲ ಬೇಕೋ ಅಲ್ಲಿ ಬರೀ ಹಾಕಿ ಚಂದನ್ ಸೈಜ್ಗಳು ಕಟ್ಟಿ ಜೋತ್ ಬಿಡ್ತಾರ ನಡು ಬೈದ್ಯಾಗ.
ಹ್ಞೂ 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 ಹ್ಞೂ
ನಿನ್ನ ಪುಕ್ಸಟ್ ಅನ್ಕೊಂಡಿದ್ದೇನು? ಜೋಕುಮಾರ ಹದಿನೆಂಟು ತೊಲಿ ಬಂಗಾರ ಕೊಟ್ಟಾರ, ಇಪ್ಪತ್ತೈದು ಲಕ್ಷ ಕ್ಯಾಶ್ ಕೊಟ್ಟಾರ, ಕಿಯಾ ಗಾಡಿ ಬೇಕಂತಲ್ಲ, ಕಿಯಾ ಕಾರ್ ಮನೆ ಮುಂದೆ ನಿಂತದಲ್ಲ ನಮ್ಮ ಅಪ್ಪಂದು.
ಅವನು ಅವನ ಅಮ್ಮನ್ನ
ಹ್ಞೂ
ಕಿಯಾ ಕಾರ
ಓ ನೋಡವೇನು ಹಂಗಾದ್ರೆ ನೀನು?
ಹೇ ಕೇಳಪ್ಪ.
ಅಷ್ಟೇ ನಮ್ಮ ಅಣ್ಣಗೆ ಫೋನ್.
ಏ ಇಲ್ಲಪ್ಪ, ಯಾಕಪ್ಪ ಹೇಳ್ದೆ ನಿನಗದ.
ಹ್ಞೂ ಹ್ಞೂ ಹೋದ್ ಸಲ ನಮ್ಮ ಮನೆಗೆ ಹಬ್ಬಕ್ಕಂತ ಬಂದ ನಮ್ಮ ಅಕ್ಕಂಗೆ ನೋಡಿದ ವಾರ್ಗಣ್ಣಾಗ ನಮ್ಮ ಅಣ್ಣ ಏನು ಮಾಡಿದ್ನ ಹೇಳಿ ನಿನಗ ನೆನಪಾಯ್ತಾ? ಹಾಂ, ಯಾಕ್ರ
ಖುಷಿ ಪುಟ್ ಅಲ್ಲಿಗೆ ಸರ್ಪ್ರೈಸ್ ಜಗತ್ನಾಗಿಂತ ಸರ್ಪ್ರೈಸ್ ನೋಡಿಲ್ಲಪ್ಪ ನಾ.
ನಾನು ಭಾಳ ಮಾಡ್ತೀಯಲ್ಲ ನೀ.
ಜಗತ್ನಾಗಿಂತ ಸರ್ಪ್ರೈಸ್ ಎಲ್ಲಿ ನೋಡಿಲ್ಲ ಅದು.
ನನ್ನ ಎಷ್ಟು ಲವ್ ಮಾಡ್ತೀರಿ ನೀವು?
ಇಂಥ ಸರ್ಪ್ರೈಸ್ ಯಾರಿಗೆ ಸಿಗುದು ಬೇಡ ಜಗತ್ನಾಗ.
ನನ್ನ ಎಷ್ಟು ಲವ್ ಮಾಡ್ತೀರಿ ನೀವು?
ಇಬ್ಬೋ ಇಷ್ಟು
ಅಷ್ಟೇನಾ
ಇಷ್ಟು ಎಷ್ಟು ಇಷ್ಟು ಏ ಕೈ ಹೋಗಲ್ಲ ಪೈಟ ಲಾಸ್ಟ್ ಇಷ್ಟು.
ಅಷ್ಟೇನಾ? ಹ್ಞೂ ಮತ್ತೆ ಡಮ್ರಾಟ ಆಡೋರು ಬಂದಿದ್ರಲ್ಲಿ ಅಲ್ಲಿ.
ಎಲ್ಲಿ ಮನ್ಯಾಗೆ ಎಂತ ಡಂಬ್ರಾಟ ಹೇಳೋದು, ಅದು ಯಾವ ಡಂಬ್ರಾಟಪ್ಪ. ನನಗೆ ರಕ್ತ ಕಡಿ ರೂಪೇದ್ರ ನೆನಪು ಬರಾಕತ್ತಾರ ಅವಾಗ ಅವಾಗ. I like it Kantha, I like it Kantha, Kantha. ನೀ ಒಳಗೆ ಹೋಗಿ ನೀರು ಗೀರು ತೊಂಬ, ಅಷ್ಟೊತ್ತಿಗೆ ನಾ ಕಳಿಸ್ಬಿಡ್ತೀನಿ ಆಕಿನ.
ಹಾಂ,
ಆ ಒಳಗೆ ಹೋಗಿ ನೀರು ತೊಂಬ, ಬಾಯ ನೀರು ಹೊಡ್ಸೋದು
ಏನಂದ್ರೆ ನಾ ಬಂದೀನಿ ಊರಿಂದ, ನೀ ತಗೋಬಾ ನನಗ. ಹೋಗಿ ಫ್ರಿಜ್ನಾಗ ಕೋಲ್ಡ್ ನೀರು ತೊಗೊಂಬೋಗ್, ಹಂಗೆ ಭಾಳ ತ್ರಾಸ ಆಗತ್ತೈತಿ.
ಬರ್ಲಾ?
ಹ್ಞೂ ಹ್ಞೂ ರೀ,
ಅಳಗೇಡ್ಬೇಡ. ಕೋಲ್ಡ್ ನೀರು ಬೇಕಾ? ಏನು?
I love you.
Love you two three. ನೀರು ತರ್ತೀನಿ ಕೋಲ್ಡ ಚಿಲ್ ಫುಲ್.
ಹ್ಞೂ ಅಪ್ಪ, ಎಷ್ಟು ನಾನು ಭಾಳ ಭಾಳ ಪುಣ್ಯ ಮಾಡಿದೆ ಅಂತ ನನ್ನ ಗಂಡ. ಮನೆ ಎರಡು ದಿನ ಇಲ್ಲಿ ಹೋಗಿ ಹೆಂಗೆ ಮಾಡಿರ್ತಾರೆ ನೋಡವ್ವ. ಮನಿಯ ಮನಿ ಆಕಾರನ ಏನಿದು ಎಲ್ಲ ಕಡೆ ಹಾಕಿ ನೋಡು, ಕರೆಕ್ಟಾಗಲ್ಲ ಹಂಗೆ ಬಿಟ್ಟ. ಒಂದಿನ ನಾ ಇಲ್ಲ ಅಂದ್ರೆ ಮನೆಗೆಲ್ಲ ಚಲೋನೇ ಆಗ್ಬಿಡ್ತದೆ ನೋಡು. ದೋಸ್ತರಿಗೆಲ್ಲ ಕರ್ಕೊಂಬಂದು ಕೇಶಿ ಇಲ್ಲಿ. ಇಲ್ಲಿ ನನ್ನ ಸೀರೆ ಇಲ್ಲ ಯಾಕೈತಿ? ಸೀರೆ ನನ್ನ ಸೀರೆ ಮೇಲೆ ಲವ್ ನನ್ನ ಗಂಡಗೆ. ನನ್ನ ಸೀರೆ ಏ
ಕಸ ಬಳಿಲತ್ತಿದೆ ಅಕ್ಕ,
ಯಾಕೆ ಕೆಲಸದವ್ರು
ಹಂಗ ಒಂದು ಕೋಲ್ಡ್ ವಾಟರ್ ತೋ,
ಕಸ ಬಳಿಲತ್ತಿದೆ,
ನಮ್ಮನೆ ಕೆಲಸದವ್ರು
cold water chill cold water ಕೊಡ್ತದೆ. ಏ ಯಾರಮ್ಮ ನೀನು ಇಲ್ಲಾಕೆ ಬಂದಿ? ಹಾಂ ಎಲ್ಲಿ ಕಸ ತೆಗಿಯಕತ್ತಿ?
ಕಸ ತೆಗಿಲತ್ತಿದ್ದೆ.
ಯಾರು ನೀ ಕರ್ಸಿ ನಿಕ್ಕಿನ?
ಇಲ್ಲಪ್ಪ, ನಾನು ಕಳ್ಸಿಲ್ಲ.
ಮತ್ತೆ ಈಗ ಕುಡಿ ನೀರು ಚಿಲ್ ವಾಟ್ರ್.
ಯಾ ನಾನು ಒಂದು ನಿಮಿಷ ತಡೀರಿ. ಅಲ್ಲ, ನಾನು ಪಕ್ಕದ ಮನೆ ಶಾರದಮ್ಮಗೆ ಹೇಳಿದ್ದೆ ಕೆಲಸದವ್ರು ಬೇಕಂತ, ಅವ್ರು ಇಷ್ಟು ಬೇಗ ಕಳ್ಸ್ಯಾರ ನಮ್ಮ ಮನೆಗೆ.
ಹಾಂ ರೀ.
ಹೌದು, ಆದ್ರೆ ನೋಡಕ್ಕೆ ಕೈ ಫೈ ಆಗದಿರಿ, ಕೆಲಸ ಮಾಡ್ತೀರಿ?
ಹಾಂ ಮಾಡ್ತೀನಿ ರೀ, ನಾ ಇರೋದೇ ಹಿಂಗಿರ್ತೀನಿ ರೀ.
ಓಕೆ, ಬಟ್ ನಮ್ಮ ಮನೆಗೆ ಇದೆಲ್ಲ ನಡೆಯಂಗಿಲ್ಲ ನೋಡ್ರಿ. ಪ್ಲೀಸ್ ನೆಕ್ಸ್ಟ್ ಟೈಮ್ ಬರುವಾಗ ಇದೆಲ್ಲ ಕ್ಲೋಸ್ ಮಾಡ್ಕೊಂಬರ್ರಿ.
ಯಾರು ನೀ ಕರ್ಸೇನಿ ಇವ್ರನ್ನ?
ಆ ಇಲ್ಲ, ಪಕ್ಕದ ಮನೆ ಶಾರದಮ್ಮಗೆ ಹೇಳಿದ್ದನ ಅವರ.
ಹೇಳಿದ್ದೇನೆ.
ಹಾಂ, ಏನು ಹೆಸರು ನಿಮ್ದು?
ಶಾರದಾ ನಿನ್ನ ಕಾಲಿಗೆ ನಮಸ್ಕಾರ ತಾಯಿ.
ಏನು ಹೆಸರು ನಿಮ್ದು?
ನನ್ನ ಹೆಸರು ಕಾವೇರಿ.
ಕಾ ಹರಿದು ಬಿಡು ಎಲ್ಲ, ಎಲ್ಲ ಕಡೆ ಹರಿದು ಬಿಡು.
ಕಾವೇರಿ. ಮುಂಚೆ ಮಾಡಿ ನಿಂದರ್ರಿ, ಸ್ವಲ್ಪ ನಿಂದರ್ರಿ.
ಕಾವೇರಿ ಅಂದಲ್ಲ ಎಲ್ಲ ಕಡೆ ಹರಿದು ಹೋಗ್ಬಿಡು ಅಂದೆ ನಾನು.
ಹಾಂ, ಮುಂಚೆ ಎಲ್ಲಾದ್ರೂ ಕೆಲಸ ಮಾಡಿರಿ?
ಹಾಂ ಮಾಡೀನಿ ರೀ.
ನಮಗೆ ನೋಡ್ರಿ, ಮುಂಜಾನೆ ಆರು ಗಂಟೆಗೆ ಬರ್ಬೇಕು ಆಯಿತು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಕಾರ, ಬಂದ ತಕ್ಷಣ ಕಸ ಹೊಡೆದು ಬಾ.
ನಾಳೆಯಿಂದ ಜಾಯ್ನ್ ಆಗ್ಬಿಟ್ರಿ ಹೋರಿ ನೀವು.
ಸ್ವಲ್ಪ ನಿಂದಿರ್ರಿ, ಮನೆ ಡೀಟೇಲ್ಸ್ ಹೇಳಬೇಡ ಅವ್ರಿಗೆ.
ಹಾಂ, ಹೇಳು ಹೇಳು ಹೇಳು.
ಹಾಂ, ಮುಂಜಾನೆ ಆರು ಗಂಟೆಗೆ ಬರಬೇಕು. ಮೊದಲು ಕಸ ಹೊಡಿಬೇಕು. ಕಸ ಹೊಡೆದು ಪರ್ಸಿ ಒರೆಸಿ ಬಾಂಡೆ ತೊಳೆದು ಬಟ್ಟೆ ತೊಳೆದು ಒಳ ಮೇಲಿರೋ ಬಟ್ಟೆ ತಂದು ಮಡಚಿಟ್ಟು ಆಯಿತು.
ಹ್ಞೂ
ಮನೆಗಿಂದ ಎಲ್ಲ ಕೆಲಸ ನೀಟಾಗಿ ಮಾಡಿ.
ಬೆಡ್ರೂಮ್ದಾಗ ತಾಸು ಕೂತು ಬೆಡ್ರೂಮ್ ಕ್ಲೀನ್ ಮಾಡಿ.
ಹಾಂ ರೀ, ಆ ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡಿ, ಆ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಆಮೇಲೆ ಹೋಗ್ಬೇಕಾಯ್ತು.
ಹ್ಞೂ.
ಹಾಂ, ಪಗಾರ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಒಂದು ಲಕ್ಷ.
ಹಾಂ,
ಒಂದು ಲಕ್ಷ ರೀ.
ಒಂದು ಲಕ್ಷ?
ಹ್ಞೂ, ಕಮ್ಮಿ ಆದರೆ ಜಾಸ್ತಿ ಕೊಡಿರಿ.
ಒಂದು ಲಕ್ಷ
ಏ ಒಂದು ಲಕ್ಷ ಎಲ್ಲಿ ಕೊಡ್ತಾರೆ ಹೋಗಬೇ. ಏಳು ಎಂಟು
ಅಲ್ಲ, ಒಂದು ಲಕ್ಷ ಕೊಡೋಕಿನ್ನ I T company ಕೆಲಸ ಐತೆ ಅನ್ಕೊಂಡು ಏನು?
ಏಳು ಎಂಟು ಸಾವಿರದ ಎಂಥವ್ರು ಬೇಕು ನಿನಗೆ?
ಹಾಂ, ಆಯ್ ಸುಮ್ಮನೆ ರೀ, ದೇಡ್ನೂರು ಕೊಟ್ರೆ ರಗಡ್ ಮಂದಿ ಬರ್ತಾರೆ ಇಲ್ಲಿ.
ದೇಡ್ ಸಾವಿರ ರೂಪಾಯಿ ಹಿಂದೆ ಬ್ಯಾಗ್ ತಗೋ, ನಿನ್ನ ಬ್ಯಾಗ್ ಪರ್ಸ್ ತಗೋ ಹೋಗು, ತಗೋಬೇ ಹೋಗು.
ಹಾಂ ನಡಿ.
ಕೆಲಸದಾರನ ಏನು ಕಿಮ್ಮತ್ತಿಲ್ಲ, ಒಂದು ಲಕ್ಷ ಬೇಕಾದ ಯಾರು ಕೊಡ್ತಾರ? ಒಂದು ನಡಿ ಹೋಗು, ಒಂದೊಂದು ಲಕ್ಷ ಗಟ್ಲೆ ಏನೈತಿಲ್ಲ ಹೋಗು. ಬರಬೇಡ, ಇನ್ನೊಮ್ಮೆ ಹೇಳ್ತೀನಿ ಕಡೆ ನೀನು. ನಾ ಫೋನ್ ಹಚ್ದಾಗ ಅಟ್ಟೆ ಬಾ ಹೋಗು, ಬಾ ನೀ ಕುಂದ್ರು.
ಏನು ತಲೆಗಿಲ್ಲ ಸುದ್ದೈತರಿ ಒಂದು ಲಕ್ಷ ಅಂತ.
ಹ್ಞೂ ಏನೈತಿಲ್ಲ ಲಕ್ಷ.
ಹಾಂ, ಆಕಿ ಮೇಕಪ್ ನೋಡ್ದ ಕೆಲಸ ಮಾಡಕ್ಕೆ ಏನಕ್ಕಿ?
ಹ್ಞೂ ನಾ ಮಾಡ್ತೀನಿ ಕೆಲಸ.
ಹಾಂ ಹಾಂ ಹಾಂ,
ಆಯಾಗಿ ಕುಳಿತಿರು ನೀನು ರಾಣಿಯಾಗಿ ಮಹಾರಾಣಿಯಾಗಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬೇ. ಟರರಂ ಟರರಂ ಟರರಂ.
ನನ್ನ ಗಂಡ ಭಾಳ ಚಲೋ. ಅಲ್ಲ, ನಾನು ನೋಡಿದ್ರೆ ಎರಡು ದಿನ ಊರಿಗೆ ಹೋಗಿನಿ, ನನ್ನ ಗಂಡ ಮನೆಗೆ ಒಬ್ಬನೇ ಅದಾನ. ಈಕಿ ನೋಡಿದ್ರೆ ಬಾಗ್ಲ ಸಂದಾಗ ನಿಂತಾಳ. ಯವ್ವಾ, ದೋ ನಂಬರ್ ಕೆಲಸ ಮಾಡ್ಯಾನೇನಿವ? ಬೇಕೇ ನಿನ್ನ ಬಗ್ಗೆ? ಬೇಕೇನ? ಬೇಕೇ ನಿನ್ನ ಬಗ್ಗೆ ನಿನಗ? ಬೇಕೇನ? ಬೇಕೇನ? ನಾ ಇರಕ್ಕೆ ಬಗ್ಗೆ ಬೇಕೆ ನಿನಗ? ಎಷ್ಟು ದಿನ ನಡ್ಸಿ ಇದನ್ನ? ಎಷ್ಟು ದಿನ ನಡ್ಸಿ? ಕಿತ್ತು ಬಿಡ್ತೀನಿ ನಾ ಕಣ್ಣ. ನಿನ್ನ ಬಗ್ಗೆ ನಿನಗೆ ನಾನು ಇರುವಾಗ ಬೇಕೇನು? ಯಾರಕ್ಕಿ ಯಾರಕ್ಕಿ ಕರೆಸ್ತೀನಿ ಒಂದ್ಸಲ ತಪ್ಪಾತನ್ನು ನಿನ್ನ ಕೊಳ್ಳ ಬಗದು ಬಿಡ್ತೀನಿ, ಹಾರ ಹಾಕೊಂಡ್ಬಿಡ್ತೀನಿ ನಾ. ಜೊತೆ ನಡ್ಸಿ ಇದನ್ನ. ಎಷ್ಟು ದಿನ ನಡ್ಸಿ? ಎಷ್ಟು ದಿನ ನಡ್ಸಿ? ಹಾ, ಹೊಟ್ಟಿ ಬಗದ ಹಾರ ಹಾಕೊಂಡ್ಬಿಡ್ತೀನಿ ಕೊಳ್ಳಿಗೆ. ಎಷ್ಟು ದಿನ ನಡ್ಸಿ?